ಯಾವುದೋ ದಾಖಲೆಗಳನ್ನು ಮುಗಿಬೇಕು ಅಂತ ರಾಜಕೀಯ ಮಾಡಲಿಲ್ಲ ಬಟ್ ಬಂದಿದೆ ಅಷ್ಟೇ ಅವರು ಎಷ್ಟು ವರ್ಷ ಮಾಡಿದ್ದಾರೆ ಎಷ್ಟು ದಿನಗಳು ಮಾಡಿದ್ದಾರೆ ಅನ್ನೋದು ಗೊತ್ತಿರಲಿಲ್ಲ ಇವತ್ತು ದೇವರಾಜಸ್ರವರ ಜನರ ಆಶೀರ್ವಾದದಿಂದ ಅದನ್ನು ಮುರಿತಕ್ಕಂತ ಅವಕಾಶ ಸಿಕ್ಕಿದೆ ನನಗೆ ಸಮ ಮಾಡ್ತಕ್ಕಂಥ ಅವಕಾಶ ನಾಳೆ ಆದರೆ ಅದು ಬ್ರೇಕ್ ಆಗುತ್ತೆ ಇವತ್ತು ಸಮಯ ನನಗೆ ಸಮ ನಾಳೆ ಬ್ರೇಕ್ ಆಗುತ್ತೆ ಇವತ್ತಿಗೆ ಸಮ ನಾಳೆ ಬ್ರೇಕ್ ಅವರು ಇದು ಪರಿಪೂರ್ಣ ಅವಧಿ ಮುಗಿಸ್ಬಿಟ್ಟು ಮತ್ತು ದೊಡ್ಡ ಇತಿಹಾಸ ಮಾಡ್ತೀರಾ ಇದು ಪರಿಪೂರ್ಣ ಅವಧಿ ಮುಗಿಸಿ ಇತಿಹಾಸ ಅದು ಮತ್ತೆ ಅದು ಹೈ ಕಮಾಂಡ್ನವರು ತಿರ್ಮಾನ ಮಾಡಿದ್ರೆ ಸರಿ ಸರ್ ರೈ ಯಾವಾಗ ತಿರ್ಮಾನ ಮಾಡ್ತಾರೆ ಅಂತ ಗೊತ್ತಿಲ್ಲ ಪೂರ್ಣಾವತಿ ಸಿ ಪೂರ್ಣಾವತಿ ಸಿಎಂ ಆಗ್ತೀರೋ ಪೂರ್ಣಾವತಿ ಸಿಎಂ ಆಗ್ತೀ ಕಾಲ್ ಡಿಪೆಂಡ್ ಅಪಾನ್ ಹೈಕಮಾಂಡ್ಸ್ ಡಿಸಿಷನ್

ನೆಂಟರು ಬಂದಾಗ ಮಾತ್ರ ನಾಟಿ ಕೋಳಿ ಕುಯ್ಯರು ನೆಂಟರುಗಳು ಬಂದಾಗ ಸೊ ಹಂಗಾಗಿ ನಾನು ನಾಟಿ ಕೋಳಿ ಮುದ್ದೆ ರಾಗಿ ಮುದ್ದೆ ನಾಟಿ ಕೋಳಿ ಇದನ್ನು ಮಾಡ್ತಿದ್ದೆ ಮೊದಲು ಈಗ ಇಲ್ಲ ಈಗ ಕಡಿಮೆ ಬಟ್ ಈಗ ಹತ್ರ ನಾಟಿ ಕೋಳಿ ಬ್ರ್ಯಾಂಡ್ ಅಂಬಾಸಿಡರ್ ಆಗಿಬಿಟ್ಟಿದ್ದೀನಿ ಊಟಕ್ಕೆ ಹಳ್ಳಿದ್ ಬಂದವರು ಭಾಳ ಜನ ಹಿಂಗೆ ಈ ಥರ ನನ್ನ ನನ್ನ ರೀತಿಯಲ್ಲೇ ಮಾಡ್ತಾರೆ ನಾನು ಚೀಫ್ ಮಿನಿಸ್ಟರ್ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಇದೆಯಾ ಖುಷಿ ತೃಪ್ತಿ ಇದೆ ಯಾಕಂದ್ರೆ ಜನರ ಕೆಲಸ ಮಾಡೋದೇ ಖುಷಿ ಸಿ ರಾಜಕಾರಣ ಅಂದ್ರೇನು ಬಡವರು ದಲಿತರು ಹಿಂದುಳಿದವರು ಅವ್ರಿಗೆ ನ್ಯಾಯ ಕೊಡಿಸ್ಕೊಡ್ತಕ್ಕಂಥದ್ದು ಅವ್ರ ಕೆಲಸ ಮಾಡಿಕೊಡ್ತಕ್ಕಂಥದ್ದು ಬಟ್ ಯಾವತ್ ಯಾವತ್ತಾದರೂ ಅನ್ಕೊಂಡಿದ್ರ ಸರ್ ಈ ತರದ್ ಒಂದು ರೆಕಾರ್ಡ್ ಮಾಡ್ಬಲ್ಲೆ ನಾನು ಒಬ್ಬ ಸಿದ್ದರಾಮಿಂದ ಬಂದ್ಬಿಟ್ಟು ನಂಗೆ ಗೊತ್ತೇ ಇಲ್ಲ ನಾನು ಬಹಳ ಹೆಚ್ಚಂದ್ರೆ ಒಂದು ಸಾರಿ ಎಮ್ ಎಲ್ ಎ ಆಗ್ಬೇಕು ಅಂತ ಅನ್ಕೊಂಡಿದ್ದೆ ಎಮ್ ಎಲ್ ಎ ಆದ್ರೆ ಆಮೇಲೆ ಅವಕಾಶಗಳು ಸಿಕ್ತು ಮಂತ್ರಿ ಆದ್ರೆ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆದ್ರೆ ಲೀಡರ್ ಆಫ್ ದಿ ಅಪೋಸಿಷನ್ ಆದ್ರೆ ಮುಖ್ಯಮಂತ್ರಿನೂ ಆದ್ರೆ ಹೀಗೆ ಅವಕಾಶಗಳು ಬಂದಿದ್ದಾವೆ

ಎರಡು ಟರ್ಮ್ ಇದ್ದೀನಿ ಎಂಬತ್ಮೂರರಿಂದ ಹದಿನೆಂಟರ ಮತ್ತೆ ಸಾವಿರದ ಇಪ್ಪತ್ಮೂರರಿಂದ ಇಲ್ಲಿವರೆಗೆ ಇದ್ದೀನಿ ಮುಂದೆ ಹೈಕಮಾಂಡ್ ಅವ್ರು ಏನು ತೀರ್ಮಾನ ಮಾಡ್ತಾರೆ ನೋಡ್ಕೊಂಡು ಪ್ರಬಲ ಜಾತಿ ಸಮುದಾಯದಿಂದ ಆಶೀರ್ವಾದ ಅಂತ ಹೇಳಿದ್ನಲ್ಲ ರಾಜಕಾರಣದ ಪ್ರಮುಖ ಘಟ್ಟದಲ್ಲಿದ್ದೀರಿ ಜನಕ್ಕೆ ಪ್ರಮುಖವಾದ ವಿಚಾರಗಳನ್ನ ಇಟ್ಕೊಂಡಿದ್ದೀವಿ ಕನ್ನಡಪ್ಪ ಸಮಾಜದಲ್ಲಿ ಇನ್ನೂ ಅಸಮಾನತೆ ಇದೆ ಅಸಮಾನತೆ ಹೋಗೋವರೆಗೂ ನಾವು ಸಮಾಜಕ್ಕೆ ಎಲ್ಲರಿಗೂ ನ್ಯಾಯ ಸಿಕ್ಕವರೆಗೂ ಹೋರಾಟ ಮಾಡ್ತಲೇ ಮತ್ತು ಮತ್ತೆ ಜನಗಳ ಕೆಲಸ ಮಾಡ್ತೀವಿ

ಇನ್ವೆಸ್ಟಿಗೇಷನ್ ನಡೆದು ಈಗ ಕೆಲವರನ್ನೆಲ್ಲ ಅರೆಸ್ಟ್ ಮಾಡಿದ್ದಾರೆ ಇನ್ವೆಸ್ಟಿಗೇಷನ್ ಇಸ್ ಗೋಯಿಂಗ್ ಇನ್ವೆಸ್ಟಿಗೇಷನ್ ಮಾಡಲಿ ಅಲ್ಲ ಕುಮಾರಸ್ವಾಮಿ ಅವರು ನಿನ್ನೆ ಯಾಕೆ ಎರಡೆರಡು ಬಾರಿ ಪೋಸ್ಟ್ ಮಾರ್ಟಮ್ ಮಾಡಿದ್ರು ಏನು ಇದರಿಂದ ಉದ್ದೇಶ ಎಲ್ಲ ದುರುದ್ದೇಶ ಇದೆ ಅನ್ನುವಂಥದ್ದು ಆರೋಪಗಳನ್ನ ಮಾಡಿದ್ದಾರೆ ಸಿ ಬಿ ಐ ಯಾವಾಗಲೂ ಜೆ ಡಿ ಎಸ್ನವರು ಬಿ ಜೆ ಪಿಯವರು ಕಾನೂನು ರೀತಿಯೇ ಮಾತಾಡಲ್ಲ ಅವ್ರು ರಾಜಕೀಯವಾಗಿ ಮಾತಾಡಲ್ಲ ಅವ್ರು ರಾಜಕೀಯವಾಗಿ ಹೇಳಿದ್ದಾರೆ ನೋಡೋಣ ವೇಣುಗೋಪಾಲ್ ವೇಣುಗೋಪಾಲು ಇದರಿಂದ ವಯನಾಡಿಂದ ಈ ಕಡೆ ಬಂದು ಬೆಂಗಳೂರಿಗೆ ಹೋದರು ಬೆಂಗಳೂರಿಂದ ದಿಲ್ಲಿಗೆ ಹೋದರು ಹಾಗೇ ಮೈಸೂರು ಬಂದ್ರಲ್ಲ ಭೇಟಿ ಮಾಡೋಣ ಅಂತ ಮಾಡಿದ್ದೆ ಪುನರೂ ಮಾತಾಡ್ತೀರಾ ಸರ್